ಬಿಜೆಪಿ ಕ್ಯಾಂಡಿಡೇಟ್ ಯಡಿಯೂರಪ್ಪನವರು, ಪಕ್ಷೇತರ ಅಭ್ಯರ್ಥಿ ನಗರದ ಮಹಾದೇವಪ್ಪನವರು, ವ್ಯತ್ಯಾಸ ಸಾವಿರದ ಎಂಟುನೂರು ಓಟು.
ಹೌದು. ಹೌದು, ಅದು ಯಾಕೆ ಹೊಂದಾಣಿಕೆ ಮೇಲೆ ನಡೀತು ಅಂತ ಕಾಣುತ್ತೆ ರಾಜಕೀಯ.
ಹ್ಮ್
ಆಗ ವೀರೇಂದ್ರ ಪಾಟೀಲು ಅಧ್ಯಕ್ಷರಿದ್ದರು.
ಹ್ಮ್ ಹ್ಮ್
ನಾವು ಬಂಗಾರಪ್ಪನವ್ರ ಪರ ಇದ್ವಿ ಅನ್ನೋ ಉದ್ದೇಶಕ್ಕೋಸ್ಕರ ನನಗೆ ಸೀಟ್ ಕೊಡಲಿಲ್ಲ.
ಹ್ಮ್
ಎಂಬತ್ತೊಂಬತ್ತರಲ್ಲಿ ಮತ್ತೆ ನನಗೆ ಸೀಟ್ ಕೊಡಲಿಲ್ಲ. ರಾಜ್ಯ ಮಟ್ಟದಲ್ಲಿ ನನಗೆ ಅಸ್ಕರ್ ಫರ್ನಾಂಡಿಸ್ ಇದ್ದರು.
ಸರ್, ಶಿಕಾರಿಪುರದಲ್ಲಿ ನೀವು ಮೊದಲ ಬಾರಿ ಚುನಾವಣೆ, ವಿಧಾನಸಭಾ ಚುನಾವಣೆ ನಿಂತ್ರಲ್ಲ, ಅದು ಎಷ್ಟನೇ ಇಸ್ವಿ, ಯಾವಾಗ, ಯಾರ ಎದುರುಗಡೆ ನಿಂತ್ರಿ, ಸ್ವಲ್ಪ ಹೇಳಿ ಸರ್.
ಹೌದು, ನಾನು ಶಿಕಾರಿಪುರದಿಂದ ವಿಧಾನಸಭೆಗೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಸ್ವತಂತ್ರ ಅಭ್ಯರ್ಥಿಯಾಗಿ ನಿಂತಿದ್ದೆ.
ಹ್ಮ್ ಹ್ಮ್ ಕಾಂಗ್ರೆಸ್ ಇಂದ ಯಾರು ನಿಂತರು ಅವಾಗ?
ಕಾಂಗ್ರೆಸ್ನಿಂದ ಶೇಖರಪ್ಪ ಅನ್ನೋರು ನಿಂತಿದ್ದರು.
ಹ್ಮ್
ಶೇಖರಪ್ಪ ಕೇವಲ ಏಳು ಸಾವಿರ ಓಟ್ ತಗೊಂಡ್ರು.
ಹ್ಮ್
ನಾನು ಸುಮಾರು ಮೂವತ್ತೈದು ಸಾವಿರ ಓಟ್ ತಗೊಂಡಿದ್ದೆ.
ಹ್ಮ್
ನಮಗೆ ಅವರಿಗೆ ಎರಡು ಸಾವಿರ ವ್ಯತ್ಯಾಸ ಇತ್ತು, ಯಡಿಯೂರಪ್ಪನವ್ರಿಗೂ ನನಗೂ.
ಮೊದಲ ಚುನಾವಣೆ.
ಮೊದಲನೇ ಚುನಾವಣೆಯಲ್ಲಿ ಜನತಾ ಪಕ್ಷ ಒಡೆದಾಗ ಅವರು ಜನತಾ ಭಾರತೀಯ ಜನತಾ ಪಾರ್ಟಿ ಕಟ್ಟಿದ್ರು.
ಹ್ಮ್ ಹ್ಮ್
ಅವ್ರು ಭಾರತೀಯ ಜನತಾ ಪಾರ್ಟಿಯಿಂದಲೇ ಎಂಬತ್ತ್ಮೂರರಲ್ಲೂ ಗೆದ್ದರು.
ಹ್ಮ್
ಎಂಬತ್ತೈದರಲ್ಲಿ ನನಗೆ ಸೀಟ್ ಕೊಟ್ಟಿದ್ದರು ಅಸೆಂಬ್ಲಿಗೆ ಶಿಕಾರಿಪುರದಲ್ಲಿ.
ಹ್ಮ್
ಕೊನೆಗಳಿದ್ಲು ಬದಲಾವಣೆ ಮಾಡಿದರು,
ಯಾರಿಗೆ ಕೊಟ್ಟರು ಮತ್ತೆ?
ಮಹಾದೇವನಗೌಡ ಪಾಟೀಲ್ ಅನ್ನೋರಿಗೆ ಕೊಟ್ಟರು.
ಅವಾಗ ಎಷ್ಟು ಓಟ್ ಬಂತು ನಿಮಗೆ?
ಆವಾಗ ಚುನಾವಣೆ ನಿಲ್ಲಿಲ್ಲ ನಾನು.
ಹ್ಮ್ ಹ್ಮ್ ಹ್ಮ್
ಎಂಬತ್ತೊಂಬತ್ತರಲ್ಲಿ ಮತ್ತೆ ನನಗೆ ಸೀಟ್ ಕೊಡಲಿಲ್ಲ.
ಹ್ಮ್
ಅದಕ್ಕೆ ನಾನು ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದೆ.
ಎಂಬತ್ತು, ಅದೇ ಫಸ್ಟ್ ಎಲೆಕ್ಷನ್.
ಅದು ಫಸ್ಟ್ ಎಲೆಕ್ಷನ್.
ನಿಮ್ಗೂ ಅವ್ರಿಗೆ ಎಷ್ಟು ಸಾವಿರ ವ್ಯತ್ಯಾಸ? ಪಕ್ಷ ಬಿಜೆಪಿ ಕ್ಯಾಂಡಿಡೇಟ್ ಯಡಿಯೂರಪ್ಪನವರು, ಪಕ್ಷೇತರ ಅಭ್ಯರ್ಥಿ ನಗರದ ಮಹಾದೇವಪ್ಪನವರು, ವ್ಯತ್ಯಾಸ ಸಾವಿರದ ಎಂಟುನೂರು ಓಟು.
ಸಾವಿರದ ಎಂಟುನೂರು ಓಟು. ಹೌದು ಹೌದೌದು,
ಕಾಂಗ್ರೆಸ್ ಅಭ್ಯರ್ಥಿ ಓಟ್ ತಗೊಂಡಿದ್ದು ಎಷ್ಟವತ್ತೆ?
ಏಳು ಸಾವಿರ.
ಬರೀ ಏಳು ಸಾವಿರ.
ಹೌದೌದು.
ನಿಮಗೆ ಯಾಕೆ ಟಿಕೆಟ್ ಕೊಡ್ಲಿಲ್ಲ ಸರ್ ಅವಾಗ?
ಅದು ಯಾಕೆ ಹೊಂದಾಣಿಕೆ ಮೇಲೆ ನಡೀತು ಅಂತ ಕಾಣುತ್ತೆ ರಾಜಕೀಯ.
ಹ್ಮ್
ಆಗ ವೀರೇಂದ್ರ ಪಾಟೀಲು ಅಧ್ಯಕ್ಷರಿದ್ದರು.
ಹ್ಮ್ ಹ್ಮ್
ನಾವು ಬಂಗಾರಪ್ಪನವ್ರ ಪರ ಇದ್ವಿ ಅನ್ನೋ ಉದ್ದೇಶಕ್ಕೋಸ್ಕರ ನನಗೆ ಸೀಟ್ ಕೊಡಲಿಲ್ಲ.
ಹ್ಮ್ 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 ಇಲ್ಲ ಅಂದ್ರೆ ನೀವು ಆ ಕ್ಷೇತ್ರದಿಂದ ಮೊದಲ ಶಾಸಕರು ನೀವೇ ಆಗ್ತಿದ್ರೇನೋ ಅಲ್ವಾ?
ಇರ್ಬೋದು. ಹೌದು.
ಏನ್ ಅನಿಸ್ತು ನಿಮ್ಗೆ ಅವಾಗ?
ಇಲ್ಲ, ನನಗೆ ಭಾಳ ಫೀಲ್ ಆಯಿತು.
ಹ್ಮ್
ಜನರ ಸೇವೆ ಮಾಡೋದಕ್ಕೋಸ್ಕರ ರಾಜಕೀಯ ಮಾಡಿದ್ದೆ ಹೊರತಾಗಿ ರಾಜಕೀಯ ಉದ್ದೇಶಕ್ಕೆ ನಾವು ಮಾಡಿದವರಲ್ಲ.
ಹ್ಮ್
ಜನರ ಸಮಸ್ಯೆಗಳನ್ನು ಕೈಗೆತ್ಕೊಂಡು ಹೋರಾಟ ಮಾಡಿದ್ದು.
ಹ್ಮ್
ಬಗರ್ಕುಂ ಸಮಸ್ಯೆ ಇರ್ಬೋದು, ನಿವೇಶನ ರೈತರ ಸಮಸ್ಯೆ ಇರ್ಬೋದು, ರೈತರ ಸಮಸ್ಯೆ ಇರ್ಬೋದು, ಅದಕ್ಕೆ ಪರಿಹಾರ ಕೊಡಿಸ್ಬೋದು ಅನ್ನೋ ನಂಬಿಕೆಯಿಂದ ಹೋರಾಟ ಶುರು ಮಾಡಿದ್ವಿ.
ಹ್ಮ್ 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 ಅವಾಗ ಅದಕ್ಕೂ ಹಿಂದಿದ್ದವರು ಕಾಂಗ್ರೆಸ್ನಿಂದ ಮಂತ್ರಿ ಆದವರು ವೆಂಕಟಪ್ಪನವರಲ್ವಾ?
ಹೌದು ಹೌದು.
ಅದು ಆಂಟಿ ಕಂ ಇನ್ಕಂಬೆನ್ಸಿ ಆಗಿನೂ ಆಗಿರ್ಬೋದು.
ಆಂಟಿ ಎನ್ಕಂಬ್ರೆನ್ಸಿ ಅನ್ನೋದಕ್ಕಿಂತ ಹೆಚ್ಚಾಗಿ ಅದನ್ನು ದುರುಪಯೋಗ ಮಾಡ್ಕೊಂಡ್ರು.
ಹಾ ಹ್ಮ್ ಹ್ಮ್
ಏಕೆ ಅಂತಂದು ಹೇಳಿದರೆ ಅಲ್ಲಿ ಯಾವುದೇ ಹೋರಾಟ ನಡೀಲಿಲ್ಲ ಯಡಿಯೂರಪ್ಪನವರು.
ಹ್ಮ್
ಅವಾಗ ನಡೆದಂಥದ್ದು ಏನಪ್ಪ ಅಂತಂದು ಹೇಳಿದರೆ, ಜೀತದ ಇಪ್ಪತ್ತಂಶದ ಕಾರ್ಯಕ್ರಮ.
ಹ್ಮ್
ನಾವೆಲ್ಲ ರಾಜಕೀಯಕ್ಕೆ ಬಂದದ್ದು ದೇವರಾಜ ಅರಸರವರ ಪ್ರೇರಣೆಯಿಂದ.
ಹ್ಮ್ ಹ್ಮ್
ಹಿಂದುಳಿದವರು ಮತ್ತು ಎಲ್ಲ ವರ್ಗದ ಹಿತ ಕಾಪಾಡೋದು ಕಾಂಗ್ರೆಸ್ ಅನ್ನೋ ಒಂದು ನಂಬಿಕೆ ಮೇಲೆ ಏನು ಇಪ್ಪತ್ತು ಅಂಶದ ಕಾರ್ಯಕ್ರಮ ಬಂತು, ಅದರಲ್ಲಿ ಮೂಲವಾದಿ ಗೇಣಿ ಕಾನೂನು, ರಿಸರ್ವೇಷನ್, ಹಕ್ಕು ಖುಲಾಸೆ ಕಾನೂನು, ಆಮೇಲೆ ಡೆಟ್ ರಿಲೀಫ್ ಆ್ಯಕ್ಟ್, ಆಮೇಲೆ ರೈ ಬಹಳ ಮುಖ್ಯವಾದ್ದು ಅಂತಂದು ಹೇಳಿದರೆ ಬಡವರಿಗೆ ಕೊಟ್ಟಂಥದ್ದು ವೃದ್ಧಾಪ್ಯ ವೇತನ ಇರ್ಬೋದು, ವಿಧವಾ ಮಾಸಾಸನ ಇರ್ಬೋದು, ಅನೇಕ ಕಾರ್ಯಕ್ರಮಗಳು ನಮ್ಮನ್ನು ಅಟ್ರ್ಯಾಕ್ಟ್ ಮಾಡ್ತು ಆ ಕಾಲದಲ್ಲಿ.
ಹ್ಮ್ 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 ಆ ಕಾಲದಲ್ಲಿ. ನಿಮ್ಗೆ ಅವಾಗ ನಮ್ಮ ಗಾಡ್ ಫಾದರ್ ಯಾರಿದ್ರು ಅವಾಗ ನಿಮಗೆ ಕಾಂಗ್ರೆಸ್ನಲ್ಲಿ?
ನಮ್ಮ ವೆಂಕಟಪ್ಪನವರೇ ಇದ್ರು ನಮ್ಮ ಜೊತೆಗೆ, ವೆಂಕಟಪ್ಪನವ್ರ ಜೊತೆಗೆ ಇದ್ವಿ ನಾವು.
ವೆಂಕಟಪ್ಪನವ್ರ ಜೊತೆಗೆ ಇದ್ರಿ.
ಹೌದು,
ವೆಂಕಟಪ್ಪನವ್ರು ಆ ಚುನಾವಣೆ ಸ್ಪರ್ಧೆ ಯಾಕೆ ಮಾಡಲಿಲ್ಲ?
ವೆಂಕಟಪ್ಪನವ್ರು ಎಂಬತ್ಮೂರಲ್ಲಿ ಸ್ಪರ್ಧೆ ಮಾಡಿ ಸೋತ್ರು.
ಅಲ್ಲಿ ಎಂಬತ್ಮೂರು ಆಯ್ತು. ನೀವು ನೀವು ನಿಂತ್ಕೊಂಡಾಗ ಎಂಬತ್ ನಿವೃತ್ತಿ ಆಗಿದ್ರ?
ಅವಾಗ ಅವರು ರಾಜಕೀಯದಿಂದ ನಿವೃತ್ತಿ ಆಗಿದ್ರು.
ಅದು ನಿಮ್ಗೆ ಸಪೋರ್ಟ್ ಮಾಡಿದ್ರ ಅವರು?
ನಮಗೆ ಸಪೋರ್ಟ್ ಮಾಡಿದ್ರು, ಎಂಬತ್ತೊಂಬತ್ತರಲ್ಲಿ ಸಪೋರ್ಟ್ ಮಾಡಿದ್ರು.
ಬಂಗಾರಪ್ಪನವರು ನಿಮ್ಗೆ ಸಪೋರ್ಟ್ ಮಾಡಿದ್ರ?
ಮೇನಾಗಿ ಬಂಗಾರಪ್ಪನವರೇ ಸ್ವಲ್ಪ ಸಪೋರ್ಟ್ ಮಾಡಿದ್ದು ಜಾಸ್ತಿ.
ಹ್ಮ್ ರಾಜ್ಯ ಮಟ್ಟದಲ್ಲಿ ನಿಮ್ಗೆ ಗಾಡ್ ಫಾದರ್ ಯಾರಿದ್ರು ಅವಾಗ?
ರಾಜ್ಯ ಮಟ್ಟದಲ್ಲಿ ನನಗೆ ಅಸ್ಕರ್ ಫರ್ನಾಂಡಿಸ್ ಇದ್ರು, ಅಸ್ಕರ್ ಫರ್ನಾಂಡಿಸ್ ಇದ್ರು, ಜನಾರ್ದನ ಪೂಜಾರಿ ಅವರು.
ಹ್ಮ್ ಹ್ಮ್
ಮೇನ್ ಜನಾರ್ದನ ಪೂಜೆ ಅವರು ಅವರ ಸಾಲ ಮೇಳ ಕಾರ್ಯಕ್ರಮದಲ್ಲಿ ನಾನು ಸುಮಾರು ಹದಿನೈದು ಸಾವಿರ ಅರ್ಜಿಯನ್ನು ಶಿಕಾರಿಪುರದಲ್ಲಿ ಹಾಕ್ಸಿದ್ದೆ ಬಡವರಿಗೋಸ್ಕರ.
ಹ್ಮ್ ಹ್ಮ್
ಆಗ ಅವರು ನನ್ನ ಗುರುತಿಸಿ ಗ್ರಾಮೀಣ ಬ್ಯಾಂಕ್ ಡೈರೆಕ್ಟರ್ನು ಸಹ ಮಾಡಿದರು.
ಹ್ಮ್ ಹ್ಮ್ ಆದ್ರೆ ಅದೆಲ್ಲದೂ ಆದ್ರೂ ನಿಮ್ಗೆ ಟಿಕೆಟ್ ಮಾತ್ರ ಸಿಗ್ಲಿಲ್ಲ, ಹ್ಮ್ ಅದೊಂದು ಆ ಕ್ಷೇತ್ರದ ದುರದೃಷ್ಟ.
ಎಲ್ಲೋ ಒಂದು ಕಡೆ ಟಿಕೆಟ್ ಕೊಡಲಿಲ್ಲ. ಆವತ್ತು ಆ ರಾಜಕೀಯ ತಿರುವು ನಂದಲ್ಲ, ಕಾಂಗ್ರೆಸ್ ಪಕ್ಷಕ್ಕೆ.
ಹ್ಮ್ ಹ್ಮ್ ಹ್ಮ್
ನಾನು ಹೇಳಿದೆ, ನೀವು ತಪ್ಪು ಮಾಡ್ತಾ ಇದ್ದೀರಿ, ನೀವು ಯಾರನ್ನ ಇಟ್ಕೊಂಡಿದ್ರೆ ಅವ್ರ ಮಗ್ಳು ಮುಳ್ಳು ಹಾಕ್ತಾರೆ ಅಂತಂದ್ರೆ ಮಗ್ಳು ಮುಳ್ಳೇ ಆದ್ರು ಅವ್ರು.
ಹ್ಮ್ ಹ್ಮ್ ಇದಿಷ್ಟು ನಿಮ್ಮ ಫಸ್ಟ್ ಚುನಾವಣೆಯ ಒಂದು ಅನುಭವ.
ಹೌದೌದು.
ನಮಸ್ಕಾರ.
ನಮಸ್ಕಾರ.